ಕನಕಪುರ: ಕಳೆದ ಬಾರಿಯಂತೆ ಈ ಬಾರಿಯೂ ಸಹ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸುವುದಾಗಿ ತಹಶೀಲ್ದಾರ್ ಮಂಜುನಾಥ್ ತಿಳಿಸಿದರು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಜೂನ್ 27ಕ್ಕೆ ಕೆಂಪೇಗೌಡ ಜಯಂತಿ ಆಚರಣೆ ಪ್ರಯುಕ್ತ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈ ಬಾರಿಯೂ ನಗರದ ಅಂಬೇಡ್ಕರ್ ಭವನದಲ್ಲಿ ಅದ್ದೂರಿ ಮತ್ತು ಸಂಭ್ರಮದಿಂದ ಆಚರಿಸಲು ಸಕಲ ಸಿದ್ಧತೆ ಮಾಡಿಕೊಳ್ಳುವುದರ ಜೊತೆಗೆ ಸರ್ಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಕಡ್ಡಾಯವಾಗಿ ಭಾಗವಹಿಸುವಂತೆ ಸೂಚನೆ ನೀಡಿದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಅವಿನಾಶ್, ನಗರಸಭಾ ಆಯುಕ್ತ ಎಂಎಸ್. ಮಹದೇವ್, ತಾಲೂಕು ಸಂಘಟನೆಗಳ ಮುಖಂಡರುಗಳಾದ ಕಬ್ಬಾಳೇಗೌಡ, ಕೆಪಿ. ಕುಮಾರ್, ಕುಮಾರಸ್ವಾಮಿ, ಮಲ್ಲಿಕಾರ್ಜುನ್, ಚಿಕ್ಕಕೆಂಪೇಗೌಡ, ಪ್ರಶಾಂತ್ ಶಿವಲಿಂಗಯ್ಯ, ಕಾಡೇಗೌಡ ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಎಲ್ಲ ಬಂದು ನಮ್ಮನ್ನೆಲ್ಲ ಕರೆದು ಈ ಥರ ಮಾಡಿದ್ರೆ ಬೇಜಾರು ನಮ್ಗೆ.
ಅಲ್ಲ, ಈ ಸಲ ಏನೋ ಏನಾರ ಕರ್ಸೋಂಥ ವ್ಯವಸ್ಥೆ ಮಾಡೋಣ ಹೇಗೆ?
ಕರ್ಸ್ಬೇಕು ಸರ್, ಉಳಿದೆಲ್ಲ ಪ್ರಮುಖರುಗಳು ಕರ್ಸ್ಬೇಕು.
ಅಲ್ಲ, ನೀವು ಹೇಳ್ಬೇಕಲ್ಲ ಅದಕ್ಕೆ. ನೀವು ಹೇಳಿದ್ರೆ ಅದನ್ನ ನೋಟ್ ಮಾಡ್ಕೊಂತೀನಿ, ಅದನ್ನ ಕರ್ಸೋದಕ್ಕೆ ವ್ಯವಸ್ಥೆ ಮಾಡ್ಕೊಂತೀನಿ. ಕರ್ಸೋಣ.
ಕರ್ಸ್ಬೇಕು.
ಅವತ್ತಿನ ದಿವಸ ಮಾತಾಡೋದಕ್ಕೆ ಯಾರಾದರೂ ಯಾರು?
ಹೇಳಿ ಸರ್, ಈಗ ಭಯ ಸರಿ ಇಲ್ಲ. ತಾಲೂಕು ದಂಡಾಧಿಕಾರಿಗಳಾದಂಥ ಸರ್ ಮಂಜುನಾಥ್ ಸಾಹೇಬ್ರೆ, EO ಸಾಹೇಬ್ರಂತ MS ಸಾಹೇಬ್ರೆ, ಹೊಸದಾಗಿ ಸಾಹೇಬ್ರಂತ ಸಾಹೇಬ್ ಮಂಜುನಾಥ್ ಸರ್ ಮತ್ತೆ ವಿವಿಧ ಇಲಾಖೆ ಅಧಿಕಾರಿಗಳೇ ಮತ್ತು ನಮ್ಮ ಕುಲ ಬಾಂಧವರೇ ಮತ್ತು ನಮ್ಮ ಸ್ನೇಹಿತರೇ, ಅಣ್ಣ ತಮ್ಮಂದಿರೇ, ಹೋದ ಸರಿ ನಡೆದಂತ ನಾಡಪ್ರಭು ಕೆಂಪೇಗೌಡ ಜಯಂತಿಲಿ ನಮ್ಮ ಕುಲ ಬಾಂಧವರಂತ ಸ್ವಾಮೀಜಿಯವ್ರನ್ನ ಕರೆದು ಅದು ಸರಿಯಾದಂಥ ರೀತಿಯಲ್ಲಿ ಅವ್ರನ್ನ ನಡೆಸ್ಕೊಳ್ಳಿಲ್ಲ. ಹಿಂದೆ ಇದ್ದಂಥ ಅಧಿಕಾರಿಗಳು ಅವ್ರಿಗೆ, ಸ್ವಾಮೀಜಿಯವ್ರಿಗೆ ಒಂದು ಗೌರವಪೂರ್ವಕವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಲ್ಲ. ಅದು ನಮಗೆಲ್ಲ ಕಂಡು ಬಂದಿರೋ ವಿಚಾರಣೆ. ಒಂದು ಹೂನಾರ ತಂದಾಕ್ತೆ, ಒಂದು ಮಣಿಹಾರ ತಂದಾಕ್ತೆ ಅನ್ನೋದು ಬೇಸರ ಸಂಗತಿ. ಸ್ವಾಮೀಜಿ ಟೋಪಿ ತಂದಿದ್ರು ಅಂದ್ರೆ ಇವರ ಸಂಸ್ಕೃತಿ ಇಲಾಖೆ ವತಿಯಿಂದ ಎಷ್ಟು ಚೆನ್ನಾಗಿ ಸಂಸ್ಕೃತಿ ಇದೆ ಅಂತ ನಾವು ಅರ್ಥ ಮಾಡ್ಕೊಡ್ಬೇಕು. ಅದೇ ತರ ಮರುಕಳಿಸ್ಬಾರ್ದು ಅಂತ ಕೋರ್ಕೊಳ್ತಾ, ಈ ಸರಿ ಅತ್ಯುನ್ನತವಾಗಿ ಹಿಂದೆ ಅದನ್ನು ಹೊರತುಪಡಿಸಿ ಮುಂದೆ ಅತ್ಯಂತ ವಿಜೃಂಭಣೆ ಮತ್ತು ಸಡಗರದಿಂದ ಕೆಂಪೇಗೌಡ ಜಯಂತಿ ನಡೆಸ್ಕೊಡ್ಬೇಕಂತ ಕಾವಂದಾದ ತಮ್ಮ ತಹಸೀಲ್ದಾರ್ಗಳಲ್ಲಿ ತಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದೀವಿ. ಜೊತೆಗೆ ಏನು ಕಲಾ ತಂಡ ಬಂದಿದ್ವಲ್ಲ, ಲಾಸ್ಟ್ ಕಲಾ ತಂಡ ನಾಮಕಾವಸ್ಥೆ ಕಲಾ ತಂಡಗಳು ಅಷ್ಟೇ. ಏನೋ ಕಲಾ ತಂಡಗಳು ಕರ್ಸಿದಂತೆ ಅಲ್ಲಿ ಎಷ್ಟು ಅಲ್ಲಿ ಬರ್ಬೇಕು ಕಲಾ ತಂಡಗಳು ನೋಡಿದ್ರೆ ಅಲ್ಲಿ ಬರೋಷ್ಟಿಲ್ಲ, ಅವ್ರವರೇ ಇಲ್ಲ, ಒಂದು ಇಬ್ಬಿಬ್ರು ಮೂರು ಮೂರು ಜನ ಇದ್ರು. ಸುಮ್ಮನೆ ಕಲಾ ತಂಡಗಳು ಅಂತ ಕರ್ಸೋದು. ಈ ತರ ಆಗ್ಬಾರ್ದು. ಮರುಕಳಿಸಿದಂತೆ ಪ್ರಭಾವಿ ವ್ಯಕ್ತಿಗಳು ಮತ್ತೆ ಉನ್ನತ ಮಟ್ಟದ ಸ್ವಾಮೀಜಿ, ಉನ್ನತ ಮಟ್ಟದ ಅಧಿಕಾರಿಗಳು, ಭಾರತ ಎಲ್ಲಾ ಇಲಾಖೆಗಳು ಭಾಗವಹಿಸ್ತಾರೆ ಅಂತ ಲಾಸ್ಟ್ ಟೈಮ್ ಹೇಳಿದೆ. ಅಲ್ಲಿ ಬಂದಂತ ಇಲಾಖೆ ಅಧಿಕಾರಿಗಳು ಇಲ್ಲ. ಅಲ್ಲಿ ಇಲಾಖಾ ಮತ್ತೆ ಸ್ಟಾಫ್ಸು ಎಲ್ಲ ಬಂದು ಭಾಗವಹಿಸ್ತಾರೆ ಅಂತ ಕೂಡ ಹೇಳಿದ್ರು. ಈ ಸ್ಟಾಫ್ಸು ಇಲ್ಲ, ಅಧಿಕಾರಿಗಳೇ ಇಲ್ಲ ಮೇನಲ್ಲಿ ಕಾರ್ಯಕ್ರಮಕ್ಕೆ ಬೆಳಕಿನ ದೃಷ್ಟಿ. ಆಮೇಲೆ ಉತ್ತಮವಾದ ರೀತಿಯಲ್ಲಿ ಪ್ರಚಾರ ಕೊಟ್ಟಿಲ್ಲ, ತಾಲೂಕಾದ್ಯಂತ ಪ್ರಚಾರನೆ ಕೊಟ್ಟಿಲ್ಲ.
ಅಂದ್ರೆ ಹೋದ್ಸಲಿ ನೋಡಿ, ಯುವ ಸಾಹೇಬರು ಲಾಸ್ಟ್ ಟೈಮ್ ಒಂದು Welcome ಅನ್ನು ಮಾಡಿದ್ರಂತೆ, ತುಂಬಾ ಚೆನ್ನಾಗಿ ಕರ್ಸಿದ್ದೀರಿ ನಮ್ಮ ವಿಜೃಂಭಣೆಯಿಂದ ಮಾಡೋಣ.
ಈ ಸರಿ ಚೆನ್ನಾಗಿ ಮಾಡೋಣ ಬಿಡಿ. ಸಜೆಷನ್ ಕೊಡಿ ಏನೇನು ಮಾಡಿದ್ರೆ.
ಪಂಚಾಯತಿ ವ್ಯಾಪ್ತಿ ಲಾಸ್ಟ್ ಟೈಮ್ ಕೊಡದೆ ಅಂತ ಪಂಚಾಯತಿ ಪ್ರತಿಯೊಂದು ಪಂಚಾಯತಿ ವ್ಯಾಪ್ತಿಗೂ ಮಾಹಿತಿ ಇಲ್ಲ ಸರ್. ಇದನ್ನ ಕರೆದು ಅವಕಾಶ ಕೊಟ್ಟು ತಮಗೆಲ್ಲ ನಮಸ್ಕಾರ, ನಾನು ಮಾತು ಮುಗಿಸ್ತಾ ಇದ್ದೀನಿ.
ಅವ್ರನ್ನ ಯಾರು ಅಲ್ಲಿ ಹೆಚ್ಚಿನ ವಿಚಾರಗಳು ತಿಳಿಬಂದು, ಯಾಕೆಂದರೆ ಪ್ರಚಾರ ಆಗಬೇಕು. ಜಯಂತಿ ಮಾಡೋ ಉದ್ದೇಶ ಏನಪ್ಪ ಅಂದರೆ ಎಲ್ಲ ಜನಕ್ಕೂ ನಾಯಕರು ಯಾರು, ಇವ್ರ ಇತಿಹಾಸ ಏನು ಅನ್ನೋದನ್ನ ಗೊತ್ತಾಗಬೇಕು. ಹಾಗಾಗಿ ಅಂಥವ್ರನ್ನ ಕರೆಸಿ ಮಾತಾಡಬೇಕು. ಕಾಟಾಚಾರಕ್ಕೆ ಮಾಡಬೇಡಿ, ದಯಮಾಡಿ ಯಾವುದೇ ರಾಷ್ಟ್ರೀಯ ಹಬ್ಬಗಳನ್ನು ಕಾಟಾಚಾರಕ್ಕೆ ಮಾಡೋಕ್ಕೆ ಹೋಗಬೇಡಿ.
ಲಾಸ್ಟ್ ಟೈಮ್ ಯಾರು ಬಂದಿದ್ರು
ಅವ್ರದ್ದೇ ಆದಂಥ ಗೌರವ ಇದೆ, ಅವ್ರದ್ದೇ ಆದಂಥ ನಾಯಕತ್ವದಲ್ಲಿ ಮಾಡುವಂಥ ಕೆಲಸ ಅದು. ನೀವು ನಾಲ್ಕು ಇವಾಗ ಸಂಸ್ಕೃತಿ ಇಲಾಖೆಗೆ ಹೇಳ್ತೀರಿ, ಒಂದು ಸಂಸ್ಕೃತಿ ಇಲಾಖೆ ಹೇಳ್ತೀರಿ ಸರ್, ಒಂದು ತಮಟೆವ್ರು ಬರ್ತಾರೆ, ಒಬ್ಬ ಕುಣಿತವ್ರು ಬರ್ತಾರೆ, ಒಂದು ಯಾವುದೋ ಒಂದು ಪೂಜೆ ಇಟ್ಕೊಂಡು ಬರ್ತಾರೆ. ಅದೇನು ಸಂಸ್ಕೃತಿ ಕಾರ್ಯಕ್ರಮನೇ ಅದು? ಒಂದು ಡೊಳ್ಳು ಕುಣಿತ ಕರೆಸ್ಬೇಕು, ಒಂದು ಐದಾರು ಇದನ್ನ ಕರೆಸ್ಬೇಕು ನೀವು. ಅಲ್ಲೇ ತಾನೇ ದುಡ್ಡು ಆಗೋದು. ಈಗ ಮೂರೇ ಮೂರು ತರ್ತಾರೆ, ಮೂರೇ. ನೀವು ಯಾವ ಜಯಂತಿ ಎಲ್ಲಾರು ನೋಡಿ, ಮೂರೇ. ಒಂದು ಪೂಜೆ, ನಾಲ್ಕು ತಮಟೆ, ಇನ್ಯಾರೋ ಒಬ್ಬರು ಬರ್ತಾರೆ ಅಷ್ಟೇ.
ಎಲ್ಲ ತಾಲೂಕುಗಳಲ್ಲೂ ಒಂದೇ ದಿವಸ ನಡೀತಾರೆ ಜಯಂತಿ, ಎಲ್ಲ ಕಡೆಗೆ ಹೋಗ್ಬೇಕಲ್ಲ ಅವರು.
ಯಾಕೆ ಸರ್ ದುಡ್ಡು ಕೊಡಿ ಸರ್, ಎಷ್ಟು ಜನ ಬೇಕು ನಾನು ಕರೆಸ್ತೀನಿ. ಹೇಳಬೇಕಲ್ಲ, ಎಷ್ಟು ಜನ ಬೇಕು ಕಾಟಾಚಾರ ಕರ್ಕೊಳ್ಳಿ. 33 ಇಲಾಖೆ ಇದೆ ಸರ್, ಇರಿ ಸರ್, 33 ಇಲಾಖೆ ಇದೆ ಸರ್, 33 ಇಲಾಖೆ ಇದೆ. 33 ಇಲಾಖೆಯನ್ನು ಜೊತೆಗೂಡಿ ಮಾಡುವಂಥ ಕಾರ್ಯಕ್ರಮಗಳಿವು, ರಾಷ್ಟ್ರೀಯ ಹಬ್ಬಗಳು. ನೀವು ಅದನ್ನೇ ಅವ್ರು ಉಪಯೋಗಿಸ್ಕೊಳ್ಳಿ, ನೀವು ಅವ್ರು ಉಪಯೋಗಿಸ್ಕೊಂಡು ಕೊಡೋಣ ನಿಮಗೆ. ನೀವು ಸರಿಯಾದ ಬಂದೋಬಸ್ತಿಲ್ಲ ಏನು ಸರ್? ನಿಮ್ಮ ತಾಲೂಕು ಆಡಳಿತ ಬಿಗಿ ಇಲ್ಲ. ತಾಲೂಕು ಆಡಳಿತ ಬಿಗಿ ಇದ್ದರೆ ಪ್ರತಿಯೊಂದು ಕೆಲಸನೂ ಪ್ರತಿಯೊಂದು ಕಾರ್ಯಕ್ರಮನೂ ಕೆಲಸ ಆಗುತ್ತೆ. ನೀವು ತಾಲೂಕು ದಂಡಾಧಿಕಾರಿ ಬಿಗಿ ಇಲ್ವಲ್ಲ, ನೀವು ಬಿಗಿ ಮಾಡ್ಬೇಕು. ನೀವು ಅಧಿಕಾರಿಗಳನ್ನ ಮಾಡಿದ್ರೆ ತಾನ ತಾನು ಬರುತ್ತೆ. ನೀವು ಬಂದು ಈಗ ಬಂದು ಸುಮ್ಮನೆ ಇದ್ದರೆ ಇದು ಇವಾಗೆಲ್ಲ ಹೇಳ್ತಾ ಇರೋದು ನಾನು 1994ನೇ ಇಸ್ವಿನಲ್ಲಿ ಈ ಮಾತು ಹೇಳ್ತಾ ಇದ್ವಿ ನಾವು. ಅದು ಯಾವುದೂ ಕಾರ್ಯಗತ ಆಗ್ತಿಲ್ಲ. ಸುಮ್ಮನೆ ಬರ್ತೀವಿ, ಕುತ್ಕೋತೀವಿ, ಮಾತಾಡ್ತೀವಿ, ಹೋಯ್ತೀವಿ ನಾವು.
ಆಚರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಮಂಜುನಾಥ್ ಸಾಹೇಬರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಆತ್ಮೀಯ ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಅಂಗವಾಗಿ ಪೂರ್ವಭಾವಿ ಸಭೆ ಇದು. ತುಂಬ ಸಂತೋಷ ಬಂಧುಗಳೇ. ಈ ನಾಡನ್ನು ಕಟ್ಟಂಥ ಒಬ್ಬ ಮಹಾನ್ ಭಾವ ಬಹುಶಃ ಜಗತ್ತಿನ ಅದೆಷ್ಟೋ ದೇಶಗಳ ಜನ ಬಂದು ಬೆಂಗಳೂರು ಸೆಟ್ಲ್ ಆಗವ್ರೆ. ಅವರು ವಾಪಸ್ ಹೋಗ್ತಾ ಇಲ್ಲ, ಅವ್ರ ದೇಶಕ್ಕೆ ಹೋಗ್ತಾ ಇಲ್ಲ, ರಾಜ್ಯಕ್ಕೆ ಹೋಗ್ತಾ ಇಲ್ಲ. ಕಾರಣ ಏನು ಅಂದರೆ ಅಲ್ಲಿರುವಂಥ ವಾತಾವರಣ ಮತ್ತು ಅಲ್ಲಿರುವಂಥ ಒಂದು ವ್ಯವಸ್ಥೆ ಮತ್ತು ಉತ್ತರ ಭಾರತದಿಂದ ಹಿಡಿದು ಉತ್ತರ ಕರ್ನಾಟಕದಿಂದ ಹಿಡಿದು ಇಡೀ ಜಗತ್ತಿನ ಅನೇಕ ರಾಷ್ಟ್ರಗಳ ಜನ ಬಂದು ಬೆಂಗಳೂರಲ್ಲಿ ವಾಸ ಮಾಡ್ತಾರೆ. ಇದಕ್ಕೆ ಕಾರಣ ಕೆಂಪೇಗೌಡರು ಕಟ್ಟಿದಂಥ ಒಂದು ನಾಡು. ಅವರೇನು ಪೇಟೆಗೆ ತರಕ್ಪೇಟೆ ಮತ್ತು ರಾಣಾಸಿಂಗ್ ಪೇಟೆ, ಸುಲ್ತಾನ್ ಪೇಟೆ ಅಂತ, ತಿಗಡ್ರಪೇಟೆ ಅಂತೆ, ಹೀಗೆ ಎಲ್ಲ ಥರದ್ದು ಎಲ್ಲ ಜನಕ್ಕೂ ಕೂಡ ವ್ಯಾಪಾರ ವ್ಯವಹಾರ ಮಾಡಲಿಕ್ಕೆ ಮತ್ತು ಏನು ಬೆಂಗಳೂರಿನ ವಿಶ್ವವಿಖ್ಯಾತ ಧರ್ಮರಾಯ ಸ್ವಾಮಿ ದೇವಸ್ಥಾನ, ಆ ಒಬ್ಬ ಸಾಂಸ್ಕೃತಿಕ ಒಬ್ಬ ರಾಜ ಅಂತ ಅನ್ಕೋತ ನಾನು. ಈ ನಾಡಿನ ನಾಡಪ್ರಭು ಕೆಂಪೇಗೌಡ ಜಯಂತಿನ ತುಂಬ ಅಚ್ಚುಕಟ್ಟಾಗಿ ಮತ್ತು ಸ್ವಲ್ಪ ಅರ್ಥಪೂರ್ವಕ ಆಗಬೇಕು ಅಂತ ಕಾರ್ಯಕ್ರಮ ನಮ್ಮ ಅಪೇಕ್ಷೆ. ತಾಲೂಕು ದಂಡಾಧಿಕಾರಿಗಳು ನನ್ನ ಮನವಿ ಕೂಡ. ಹಾಗಾಗಿ ತುಂಬ ವೈಭವ ಮಾಡಿ ತುಂಬ ಚೆನ್ನಾಗಿ ಮಾಡಿಬಿಡಿ ಅಂತ ನಾವೇನು ಹೇಳಲ್ಲ, ನಾವು ಆ ಥರ ಸಲಹೆ ಏನು ಕೊಡಲ್ಲ ನಾವು. ಈ ಸರ್ಕಾರಿ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಆಗಬೇಕು ಅಂತ ನಾವು ಅಪೇಕ್ಷೆ ನಮ್ಮದು. ಇದ್ರ ಜೊತೆ ತಾಲೂಕಿನ ಏನು ಸರ್ಕಾರಿ ಕಚೇರಿಗಳಿದೆ ಮತ್ತು 48 ಏನು ಇಲಾಖೆಗಳಿದೆ, ದಯಮಾಡಿ ಇವ್ರುಗಳು ಕಾರ್ಯಕ್ರಮಕ್ಕೆ, ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಬರಬೇಕು. ಇಲ್ಲ ಅನ್ನೋದಾದ್ರೆ ದಯಮಾಡಿ ನಮ್ಮನ್ನಾರು ಕರಿಬೇಡಿ ಸ್ವಾಮಿ. ನೀವು ನಾವು ಎಲ್ಲ ಕಾರ್ಯಕ್ರಮಕ್ಕೆ ಬಂದು ಪೂರ್ವಭಾವಿ ಸಭೆಗೆ ಬರ್ಬೇಕು, ನಾವು ನೀವು ಕೊಟ್ಟು ಟೀ ಕುಡಿಬೇಕು, ನಾವು ಕಾಫಿ ಕುಡಿಬೇಕು, ನೀವೇನು ಕೊಟ್ಟು ತಿನ್ಬೇಕು, ನಾವು ಬಂದು ಫೋಟೋ ಹಾಕೊಂಡು ಹೋಗ್ತಾ ಇರಬೇಕು ಸ್ವಾಮಿ. ನಾವು ಬರೋದೇ 15 ಜನ 20 ಜನ. 48 ಇಲಾಖೆಯಲ್ಲಿ ಇರುವಂತ ಏನು ಸರ್ಕಾರಿ ನೌಕರರು ಏನು ಮಾಡ್ತಿದ್ದಾರೆ ಅಂತ ನಮ್ಮ ಪ್ರಶ್ನೆ. ದಯಮಾಡಿ ಇಲ್ಲ ಅಂದ್ರೆ ಈ ಸರ್ಕಾರಿ ಕಾರ್ಯಕ್ರಮ ಮಾಡಬೇಡಿ ಅನ್ನೋದು ನನ್ನ ಸಲಹೆ ನಂದು. ದಯಮಾಡಿ ದಯಮಾಡಿ ಇದು ಒಂದು ನಿಮ್ಮನ್ನು ಆಗ್ರಹ ಅಂತ ತಿಳ್ಕೊಂಡು ದಯಮಾಡಿ ಅವರೆಲ್ಲ ಬರಬೇಕು ಕಾರ್ಯಕ್ರಮಕ್ಕೆ.
ಈಗ ನೋಡಿ, ಅವರೆಲ್ಲ ನೋಟಿಸ್ ಕೊಡ್ತೀವಿ ನಾವು.
ನೋಟಿಸ್ ಕೊಡಿಸಿ, ದಯಮಾಡಿ ದಯಮಾಡಿ ನೋಟಿಸ್ ಕೊಡಿ.
ಯಾರು ಬಂದಿಲ್ಲ ಅವ್ರಿಗೆ ನೋಟಿಸ್ ಕೊಡೋ ವ್ಯವಸ್ಥೆ ಮಾಡಿ, ಎಲ್ಲರಿಗೂ ಜಾರಿ ಮಾಡಿ ಬರ್ಬೇಕಲ್ವ?
ನಮ್ದೆಲ್ಲ ಕಸ ತುಂಬಿಸ್ಕೊಂಡು ನೋಡಿ, ನಮ್ದೆಲ್ಲ ಕಸ ಇದೆ.
27ನೇ ತಾರೀಕು ನಡೀತಕ್ಕಂಥ ಮಾಗಡಿ ಕೆಂಪೇಗೌಡರ ಜಯಂತ್ಯೋತ್ಸವದ ಪೂರ್ವ ಸಭೆ ಕರೆದಿದ್ದೀವಿ. ಯಾವುದೇ ಒಂದು ಸಭೆಯನ್ನು ಮಾಡಬೇಕಾದ್ರೆ ಅದಕ್ಕೊಂದು ಉದ್ದೇಶ ಇರ್ತದೆ. ಏನು ಕೆಂಪೇಗೌಡರ ತತ್ವ ಸಿದ್ಧಾಂತನ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೋಬೇಕು ಅನ್ನೋದೇ ಮೊದಲನೇ ಸಿದ್ಧಾಂತ. ಮತ್ತು ಎರಡನೇದೇನಪ್ಪ ಅಂತಂದರೆ, ಕೆಂಪೇಗೌಡರು ಬರೀ ಒಕ್ಕಲಿ ಜಾತಿಗೆ ಸೀಮಿತವಾದಂಥರಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಜನಾಂಗದವ್ರನ್ನ, ST ಸಮುದಾಯ ಇರ್ಬೋದು, SC ಇರ್ಬೋದು, ಅಲ್ಪಸಂಖ್ಯೆ ಎಲ್ಲರನ್ನೂ ಆಹ್ವಾನ ಮಾಡಬೇಕು. ಮತ್ತು ಈ ಸಭೆಯಲ್ಲಿ ಒಂದು ನಿರ್ಣಯ ಆಗಬೇಕು. ವಿಜೃಂಭಣೆ ಅಂತೀರಲ್ಲ, ವಿಜೃಂಭಣೆಗೆ ಹೂನಾರ ನಾರ ಹಾಕಿ ಏನು ಬೇಡ, ಒಂದು ಒಂದು ಏನಾದ್ರು ಕೈ ಕೊಟ್ಬಿಡಿ. ಜನಸಂಖ್ಯೆ ಇದ್ದಾಗ ಅದು ವಿಜೃಂಭಣೆ ಆಗ್ತದೆ. ಜನಸಂಖ್ಯೆ ಸೇರಿಸುವಂಥ ಒಂದು ಕೆಲಸ ತಾವು ಮಾಡಬೇಕು ಅಂತ ಹೇಳ್ತಾರೆ.
ಅದು ನಾವು ಮಾಡ್ತೀವಿ ಖಂಡಿತ.
ಈ ನಾಡಪ್ರಭುಗಳು ಅಂತ ಏನು ಹೆಸರು ಹಾಕಿದಾರೋ ಅದೊಂದು ಅರ್ಥಪೂರ್ಣವಾಗಿ ಮಾಡಬೇಕಾಗುತ್ತೆ. ದಯಮಾಡಿ ಅತಿ ವಿಜೃಂಭಣೆ ಇಲ್ಲದೆ ಆದ್ರೂ ಕೆಂಪೇಗೌಡರ ಬಗ್ಗೆ ಇತಿಹಾಸ ಇರೋದು ಕಿರು ಪುಸ್ತಕಗಳಿದೆ. ದಯಮಾಡಿ ಈ ಖರ್ಚನ್ನು ಅದಕ್ಕೆ ಹಾಕಿ ಒಂದಷ್ಟು ಬುಕ್ಸ್ ಇದು ಮಾಡಿದ್ರೆ ಅವ್ರ ಬಗ್ಗೆ ಈ ತಾಲೂಕಿನ ಜನಕ್ಕೆ ತಿಳುವಳಿಕೆ ಬರ್ತೈತೆ. ಮತ್ತು ಇಲ್ಲೇನಪ್ಪ ಅಂದರೆ ಕೆಂಪೇಗೌಡರು ಏನು ಬೆಂಗಳೂರು ದಕ್ಷಿಣ ಅಂತ ಮಾಡಿರೋದಲ್ಲ, ಈಗೇನು ಸರ್ಕಾರ ಮಾಡಿದೆಯೋ ನೋಡಿ, ವಿಧಾನಸೌಧ ಶಿಲ್ಪಿ ನಮ್ಮ ಕೆಂಗಲ್ ಹನುಮಂತಯ್ಯನವ್ರದ್ದು ಒಂದು ಸರ್ಕಲ್ ಇತ್ತು ಅಲ್ಲಿ ಕೆಂಗಲ್, ಇವತ್ತು ಆ ಬೋರ್ಡೇ ಇಲ್ಲ. ಅದು KNS ಮಾಡ್ಕೊಂಡಿದ್ದಾರೆ. ದಯಮಾಡಿ ಸರ್, ಇದು ನಾವು ಸಾರಿ ಸಾರಿ ಹೇಳ್ತಾ ಇದ್ದೀವಿ, ನಗರಸಭೆಯವ್ರಿಗೆ ಹೇಳಿದ್ದೀವಿ, ದಯಮಾಡಿ ಅಲ್ಲಿ ಕೆಂಪೆ ಇದು ಹನುಮಂತಯ್ಯನವ್ರದ್ದು ಒಂದು ಸರ್ಕಲ್ ಬೋರ್ಡ್ ಹಾಕ್ಬೇಕಂತ.
ನಗರಸಭೆ.
ಹಾಗೆ ನಮ್ಮ ಕೆಂಪೇಗೌಡರ
ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರೇ ಮತ್ತು ಎಲ್ಲ ಸಹಪಾಠಿ ಸಹ ಅಧಿಕಾರಿ ಮಿತ್ರರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಹಳ ಜನ ಹೇಳ್ತಾ ಇದ್ದಾರೆ, ಲಾಸ್ಟ್ ಟೈಮು ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು, ಆದರೆ ಫೇಲ್ಯೂರ್ ಆಯಿತು, ಯಾವುದ್ಯಾವುದೋ ಕಾರಣಗಳಿಂದ ಫೇಲ್ಯೂರ್ ಆಯಿತು, ಹಂಗೆ ಆ ರೀತಿ ಮಾಡಬೇಡಿ, ಈ ರೀತಿ ಮಾಡಬೇಡಿ, ಹಿಂಗೆ ಮಾಡೋದಾದರೆ ನಿಲ್ಲಿಸೇ ಬಿಡಿ ಬೇಕಾದ್ರೆ ಇದನ್ನು ಅಂತೆಲ್ಲ ಮಾತಾಡ್ತಿದ್ದಾರೆ. ನಿಜನೇ ಅದು, ಹೌದು. ಬಟ್ ನಾನು ಒಂದು ಸಲಹೆಯನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಗೆ ಕೊಡ್ಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಏನಂದರೆ, ಒಂದು ಕಾರ್ಯಕ್ರಮವನ್ನು ಸಂಘಟಿಸೋದೇ ಬೇರೆ, ಒಂದು ಕಾರ್ಯಕ್ರಮವನ್ನು ಆಯೋಜನೆಗೊಳಿಸೋದೇ ಬೇರೆ, ಮತ್ತು ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಡೆಸಿ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳೋದೇ ಬೇರೆ, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದೇ ಬೇರೆ. ಇದನ್ನ ನಾವು ಈ ಮೂರು ವಿಭಾಗಗಳಿದೆಯಲ್ಲ, ಈ ಮೂರು ವಿಭಾಗಗಳನ್ನು ಸಪ್ರೇಟ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಯಾರಾದರೂ ಬೇರೆ ಒಂದು ರಾಜಕೀಯ ಪಕ್ಷದವ್ರು ನಡೆಸ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ, ಅದೇ ಇನ್ಯಾರಾದ್ರೂ ಸಂಘಟನೆಯವ್ರು ನಡೆಸ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ, ಕಾಲ್ತುಳಿತನೂ ಆಗ್ಬಿಡುತ್ತೆ ಕೆಲವು ಸಂದರ್ಭಗಳು, ಮಿತಿ ಮೀರಿದಂಥ ಸಂದರ್ಭದಲ್ಲಿ. ಆದರೆ ಒಂದು ವ್ಯವಸ್ಥಿತವಾದಂಥ ಆಡಳಿತ ಯಂತ್ರ ಇದೆ, ಆಡಳಿತ ತಾಲೂಕು ಆಡಳಿತದಲ್ಲಿ ಒಂದು ಯಂತ್ರ ಇದೆ, ಆಡಳಿತಾತ್ಮಕವಾದಂಥ ಒಂದು ಯಂತ್ರ ಇದೆ. ಇದರಲ್ಲಿ ಬಹಳ ಜನರು ಪಾರ್ಟಿಸಿಪೇಟ್ ಮಾಡ್ತಾರೆ. ಅವರು CDPOನಿಂದ ಬರ್ತಕ್ಕಂಥ ಆಶಾ ವರ್ಕರ್ಸ್ ಇರ್ಬೋದು, ಆರೋಗ್ಯ ಇಲಾಖೆಯಿಂದ ಬರ್ತಕ್ಕಂಥ ಕಾರ್ಯಕರ್ತರುಗಳಿರ್ಬೋದು, ಮತ್ತು ಅಂಗನವಾಡಿ ವರ್ಕರ್ಸ್ಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಳಕೆ ಆಗ್ತಾರೆ. ಆದರೆ ಅದನ್ನು ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ? ಆ ಕಾರ್ಯಕ್ರಮವನ್ನು ಅವ್ರಿಗೆ ರೀಚ್ ಮಾಡಿಸ್ಬೇಕು. ಏನೋ ಬಂದು ಪ್ಲಕಾರ್ಡ್ಸ್ ಹಿಡಿದು ಒಂದು ಮೆರವಣಿಗೆ ಮಾಡಿ, ಒಂದು ರ್ಯಾಲಿ ಮಾಡಿ, ಒಂದು ಜಾಥಾ ಮಾಡಿಬಿಟ್ಟು ಹೋಗೋದಲ್ಲ ಅದು. ಅವ್ರಿಗೆ ಆ ಕಾರ್ಯಕ್ರಮದ ಉದ್ದೇಶ ರೀಚ್ ಆಗಬೇಕು, ಮತ್ತು ಆ ಕಾರ್ಯಕ್ರಮ ಕೊನೆಯವರೆಗೂ, ವಂದನಾರ್ಪಣೆವರೆಗೂ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು. ಆ ನಡಿಬೇಕಾದ್ರೆ ಏನು ಮಾಡಬೇಕು? ಬಹಳ ಮುಖ್ಯವಾಗಿ ಇದು ಇಲ್ಲಿ ನಡೆಸ್ಲಿಕ್ಕೆ ಬೇಕಾಗಿರ್ತಕ್ಕಂಥವ್ರು ಎಲ್ಲರೂ ಭಾಗವಹಿಸಿದ್ವಿ. ಈಗ ಸಂಘ ಸಂಸ್ಥೆ ಪದಾಧಿಕಾರಿಗಳನ್ನು ಹೊರತುಪಡಿಸಿ, ಈಗ ನಮ್ದು ನಾವು ಮಾಡೋಣ, ಬೇರೆ ವಿಚಾರ, ಅದನ್ನು ಹೊರತುಪಡಿಸಿ ಇಲ್ಲಿ ಇಲಾಖೆ ಅಧಿಕಾರಿಗಳು ಕೂತಿದ್ರಲ್ಲ, ಇವರೆಲ್ಲರೂ ಇದ್ದಾರೆ ಇಲ್ಲಿ. ಈ ಒಂದು ವೇದಿಕೆಯನ್ನ ಸುಸಜ್ಜಿತವಾಗಿ ಅಲಂಕಾರ ಮಾಡುವಂತ ತೋಟಗಾರಿಕೆ ಇಲಾಖೆ ಇದೆ. ಒಂದು ವೇದಿಕೆಗೆ ಬೇಕಾಗಿರುವಂತ ಮಕ್ಕಳನ್ನ ಮತ್ತು ಟೀಚರ್ಸ್ನ ಕರ್ಕೊಬಂದು ಆ ಇಡೀ ಆಡಿಟೋರಿಯಂನ ಫಿಲ್ ಮಾಡಿ ಆ ಕಾರ್ಯಕ್ರಮನ ರೀಚ್ ಮಾಡಿಸ್ತಕ್ಕಂಥ ಶಿಕ್ಷಣ ಇಲಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಮತ್ತು ಆರೋಗ್ಯ ಇಲಾಖೆ, ಬೇರೆ ಬೇರೆ ಇಲಾಖೆಯಲ್ಲಿ ಅವ್ರದ್ದೇ ಆದಂಥ ಬೇಕಾದಷ್ಟು ವರ್ಕರ್ಸು ಮತ್ತು NCC ಯಾವುದು ರೂರಲ್ ಕಾಲೇಜ್ನಲ್ಲಿರ್ತಕ್ಕಂಥ NCC ಮಕ್ಕಳಿದ್ದಾರೆ, ಅವ್ರು ನಿಮಗೆ ಒಂದು 300 ಜನ NCC ಮಕ್ಕಳು ಸಿಗ್ತಾರೆ, ಯೂನಿಫಾರ್ಮಲ್ಲಿ ಇರ್ತಕ್ಕಂಥವ್ರು. ಅವ್ರು ಇಡೀ ಕಾರ್ಯಕ್ರಮವನ್ನು ಒಂದೇ ಒಂದು ಅಹಿತಕರ ಘಟನೆ ಆಗದಿರೋ ರೀತಿಯಲ್ಲಿ, ಪೊಲೀಸೇ ಬೇಕಿಲ್ಲ, ಅವ್ರಿದ್ರೆ ಅಷ್ಟು ಚೆನ್ನಾಗಿ ಅವರು ನಿಮಗೆ ಮಾಡಿಕೊಡ್ತಾರೆ.
ಇದೆಲ್ಲವೂ ಆದಮೇಲೆ ನಮ್ಮ ಇಲಾಖೆಯಲ್ಲಿ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ವಾಕ್ಚಾತುರ್ಯ ಇರ್ತಕ್ಕಂಥ, ಕನ್ನಡಕ್ಕೆ ಧಕ್ಕೆ ಬರದೆ ಮಾತನಾಡ್ತಕ್ಕಂಥ ವ್ಯಕ್ತಿ ಯಾರಿದ್ದಾರೆ ಈ 48, ಈ 43 ಇಲಾಖೆಯಲ್ಲಿ ಅನ್ನೋದನ್ನ ಗುರುತಿಸ್ಕೊಳ್ಬೇಕು ಮೇಯ್ನು. ಆಮೇಲೆ ಕಾರ್ಯಕ್ರಮವನ್ನು ನಿರೂಪಣೆ ಜೊತೆಗೆ ಕಾರ್ಯಕ್ರಮವನ್ನು ಯಾವ ರೀತಿ ಒಂದು welcome ಮಾಡೋದಿರಲಿ ಅಥವಾ ಒಂದು ವಂದನಾರ್ಪಣೆ ಹೇಳೋದಿರಲಿ, ಆ ಮಧ್ಯೆ ಮಧ್ಯೆ ಈ ಕನ್ನಡದ ಬಗ್ಗೆ, ಕೆಂಪೇಗೌಡರ ಬಗ್ಗೆ, ಕೆಂಪೇಗೌಡರು ಕೈಗೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ, ಅವ್ರು ನಿರ್ಮಾಣ ಮಾಡಿರ್ತಕ್ಕಂಥ ನಗರಗಳ ಬಗ್ಗೆ, ಅವ್ರು ಕಟ್ಟಿರ್ತಕ್ಕಂಥ ಪ್ರತಿಯೊಂದು ಜಾತಿಗೂ ಆದ್ಯತೆ ಕೊಟ್ಟು ಕೊಟ್ಟಿದ್ದಾರಲ್ಲ ಅವರು. ಸುಣ್ಕಲ್ಪೇಟೆ ಮಾಡಿದ್ದಾರೆ, ತಿಗಳರಪೇಟೆ ಮಾಡಿದ್ದಾರೆ, ಗವಿಗಂಗಾಧರೇಶ್ವರನ ದೇವಸ್ಥಾನ ಮಾಡಿದ್ದಾರೆ, ಮಾಗಡಿನಲ್ಲಿ ಎಲ್ಲ ಮಾಡಿದ್ದಾರೆ. ಪ್ರತಿಯೊಂದನ್ನು ಅವ್ರು ಏನೇನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಒಂದು ಪಟ್ಟಿ ಮಾಡ್ಕೊಂಡು ಒಂದು ಇಂಟ್ಸ್ಕೊಡ್ತಕ್ಕಂಥ ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನ ನೀಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಇವೆಲ್ಲವನ್ನ ಮಾಡಿಕೊಂಡು ನೀವು ವೇದಿಕೆ ಹತ್ರಕ್ಕೆ ಬಂದ್ರೆ, ಆಮೇಲೆ ವೇದಿಕೆನಲ್ಲೂ ಅಷ್ಟೇನೆ, ಯಾರೋ ಈಗ ಪಾಲಿಟಿಕ್ಸ್ನವ್ರು ಬರ್ತಾರೆ ಅಂತ ತಕ್ಷಣನೇ ಈ ಶ್ರಮ ಬಿದ್ದಿರೋರ್ನೆಲ್ಲ ನೀವು ಆಡಿಯನ್ಸ್ ಲಿಸ್ಟ್ ತಳ್ಳಿಬಿಡ್ತೀರಾ. ಆಮೇಲೆ ಕಾರ್ಯಕರ್ತರು ಅಂತ ಅಂದಾಗ ಅವರೆಲ್ಲ ಅವ್ರ ಕಡೆಯವ್ರು ಬಂದು ಕೂತ್ಕೊಳ್ತಾರೆ. ಅಲ್ಲಿ ಅರ್ಹತೆ ಇರೋನ್ ಕೂತ್ಕೊಂಡಿರ್ತಾರೆ, ಅರ್ಹತೆ ಇಲ್ಲದೆ ಕೂತ್ಕೊಂಡಿರ್ತಾರೆ, ಯಾರೋ ಬಂದು ಕೂತ್ಕೊಂಡ್ಬಿಟ್ಟಿರ್ತಾರೆ. ಈಗ ಇಷ್ಟೆಲ್ಲ ಪೂರ್ವಭಾವಿ ಸಭೆಗೆ ಬಂದು ಜನ ಸಂಘಟನೆ ಮಾಡಿ ಇನ್ನೊಂದು ಮಾಡಿ ಆ ಕಾರ್ಯಕ್ರಮ ಚಂದ ಮಾಡಬೇಕು ಅಂತ ಇರ್ತಾನಲ್ಲ, ಅವನು ನಿಮಗೆ ಕಡೆ ಲಾಸ್ಟಲ್ಲಿ ಕೂತಿರ್ತಾನೆ. ಯಾಕೆಂತಂದ್ರೆ ಅದು ತಡೆಯೋಕ್ಕಾಗಲ್ಲ ಅಂತಲ್ಲ, ನಿಮ್ಮ ಕೈಲಿ ಇರ್ತಕ್ಕಂಥದ್ದಲ್ಲ ಅಂತಲ್ಲ, ಇರುತ್ತೆ. ಆದ್ರೆ ಅದು ಮುಲಾಜಿಗೆ ಆಗ್ಬಿಟ್ಟಿರೋದ್ರಿಂದ ಬೇರೆ ಬೇರೆಯವರೆಲ್ಲ ಬಂದು ಬರ್ತಾರೆ. ನೀವು ಮಾರ್ಗಸೂಚಿ ಇದೆಯಲ್ಲ, ಸರ್ಕಾರ ನಿಮ್ಗೊಂದು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಗೆ ಒಂದು ಮಾರ್ಗಸೂಚಿ ಮಾಡಿದೆ, ಯಾರ್ಯಾರನ್ನ ಕರೆದು ಮಾಡ್ಬೇಕಿದ್ರಲ್ಲಿ ಅಂತ. ರಾಜಕಾರಣಿಗಳು ಇರಬೇಕು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳಿರ್ಬೇಕು, ತಾಲೂಕ್ ಪಂಚಾಯತಿ ಮೆಂಬರ್ಗಳಿರ್ಬೇಕು, ಎಲ್ಲರ ಜೊತೆಗೆ ಸಂಘ ಸಂಸ್ಥೆಯ ಪದಾಧಿಕಾರಿಗಳನ್ನು ಕರೀಬೇಕು ಅಂತಕ್ಕಂಥದ್ದು ಒಂದು ಗೈಡ್ಲೈನ್ ಇದು. ಈ ಗೈಡ್ಲೈನ್ ಅನ್ನು ಉಲ್ಲಂಘನೆ ಆಗದೇ ಇರೋ ರೀತಿಯಲ್ಲಿ ಯಾರ ಭಾವನೆಗಳಿಗೂ ಯಾರ ವ್ಯಕ್ತಿತ್ವಕ್ಕೂ ಯಾರಿಗೂ ನಡೆಸ್ಕೊಂಡು ಒಂದು ಕಾರ್ಯಕ್ರಮವನ್ನು ಸಂಘಟನಾತ್ಮಕವಾಗಿ ರಚನಾತ್ಮಕವಾಗಿ ನಡೆಸಿದಾಗ ಮಾತ್ರ ಎಲ್ಲ ಕಾರ್ಯಕ್ರಮಗಳು ಸಕ್ಸಸ್ ಆಗ್ತವೆ. ಇಲ್ಲ ಅಂತಂದ್ರೆ ಕಾರ್ಯಕ್ರಮ ಯಾವುದೋ ಒಂದು ಮೂಲೆಯಲ್ಲಿ ಫೇಲ್ಯೂರ್ ಆದ್ರೂ failure is the failure, success bring the success. Success ಇದೆಯಲ್ಲ ಅದು ಇನ್ನೊಂದು ಗೆಲುವನ್ನೇ ತಂದು ಕೊಡುತ್ತೆ, ಸಕ್ಸಸ್ಸೇ ತಂದು ಕೊಡುತ್ತೆ. ಫೇಲ್ಯೂರು ಫೇಲ್ಯೂರನ್ನೇ ತಂದು. ಸೊ ಆ ಕಾರಣದಿಂದ ನಿಮ್ಮಲ್ಲಿ ಎಲ್ಲವೂ ಇದೆ. ಅಡುಗೆ ಮಾಡಕ್ ಬೇಕಾಗಿರ್ತಕ್ಕಂಥ ಸೌದೆಯಿಂದ ಹಿಡಿದು ಪಾತ್ರೆಯಿಂದ ಹಿಡಿದು ಎಲ್ಲವೂ ಇದೆ. ಅಡುಗೆ ಮಾಡ್ತಕ್ಕಂಥ ಜಾಣ್ಮೆ, ಅದನ್ನ ಬಡಿಸ್ತಕ್ಕಂಥ ಜಾಣ್ಮೆಯನ್ನ ಬಳಸಬೇಕು ಅಂತಕ್ಕಂಥದ್ದು ನನ್ನ ಒಂದು ಸಲಹೆ ಸರ್ಕಾರಕ್ಕೆ. ತಮ್ಗೆಲ್ರಿಗೂ ಒಂದ್ಸಲ.
ಪ್ರತಿ ಮಹಾಪುರುಷರ ಜಯಂತಿ ಆಚರಣೆಯ ಸಂದರ್ಭದಲ್ಲೂ ಪೂರ್ವಭಾವಿ ಸಭೆಗಳು ನಡೀತಾ ಇರ್ತವೆ. ಪೂರ್ವಭಾವಿ ಸಭೆಗಳಲ್ಲಿ ಅನೇಕ ಸಲಹೆ, ಒಂದಷ್ಟು ಅಭಿಪ್ರಾಯಗಳನ್ನ ಹೇಳ್ತಾ ಇರ್ತೀವಿ.
ಒಂದೇನಂತ ಅಂದರೆ, ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಸಹ ಎಲ್ರಿಗೂ ಜವಾಬ್ದಾರಿನ ವಹಿಸಿರ್ತೀರಿ. ಆದರೆ ಒಂದು ಆಗ್ತಾ ಇರ್ತಕ್ಕಂಥ, ನಾವು ಗಮನಿಸ್ತಾ ಇರ್ತಕ್ಕಂಥ ಇದೇನೆಂದರೆ, ಕೋಆರ್ಡಿನೇಷನ್ ಆಗ್ತಾ ಇರೋದಿಲ್ಲ. ಒಬ್ರಿಗೊಬ್ರಿಗೂ ಕೋಆರ್ಡಿನೇಷನ್ ಆಗದೇ ಇರುವಂಥ ಒಂದು ಸಂದರ್ಭದಿಂದ, ಆ ಕಾರಣದಿಂದ ಆ ಕಾರ್ಯಕ್ರಮಗಳಲ್ಲಿ ಅನೇಕ ಗೊಂದಲಗಳು ಸೃಷ್ಟಿ ಆಗ್ತಾ ಇರೋದನ್ನು ನಾವು ಗಮನಿಸಿದ್ವಿ. ನೀವು ಹೇಳ್ತೀರಿ ದೀಪ ರೆಡಿ ಮಾಡಪ್ಪ ಅಂತ ಒಂದು ಉದಾಹರಣೆ ಹೇಳ್ತಾರೆ. ದೀಪ ರೆಡಿ ಮಾಡಪ್ಪ ಅಂತ ಅಂದ್ರೆ ಆ ಇಲಾಖೆಯವ್ರು ಏನು ಮಾಡ್ತಾರೆ ಅಂದ್ರೆ ದೀಪವನ್ನು ತಂದಿಡ್ತಾರೆ. ಅದಕ್ಕೆ ನನಗೆ ಎಣ್ಣೆ ಹೇಳಿಲ್ಲ, ನನಗೆ ಬತ್ತಿ ಹೇಳಿಲ್ಲ, ಈ ರೀತಿಯಾದಂಥ ಒಂದು ಮೈಗೆ ಎಣ್ಣೆ ಹಚ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಆ ಅವ್ರೇನಾಗ್ತಾರೆ, ನನಗೆ ಅಷ್ಟೇ ಹೇಳಿರೋ, ದೀಪ ಮಾತ್ರ ಹೇಳಿದ್ದಾರೆ, ಅದು ಬಿಟ್ಟು ನನಗೆ ಎಣ್ಣೆ ಆಗಲಿ ಬತ್ತಿ ಆಗಲಿ ಮೇಣದ ಬತ್ತಿ ಆಗಲಿ ಹೇಳಿಲ್ಲ ಅಂತ ಹೇಳಿ ಜಾರ್ಕೊಳ್ತಾರೆ. ಇದು ಆಗ್ತಾ ಇರುವಂಥ ಒಂದು ವ್ಯವಸ್ಥೆ. ಅದಕ್ಕೆ ನಿಮಗೂ ಕಾರ್ಯಭಾರದ ಒತ್ತಡ ಇರುತ್ತೆ. ಹಾಗಾಗಿ ಇದಕ್ಕೆ ಒಂದು ಒಂದು ಕಾರ್ಯಕ್ರಮಕ್ಕೆ ಒಬ್ಬರನ್ನ ಕಾರ್ಯಕ್ರಮಕ್ಕೆ ಒಬ್ಬರು ಕೋಆರ್ಡಿನೇಟ್ ಮಾಡಿ, ಈಗ ಒಂದು ಮೆರವಣಿಗೆ ಇರುತ್ತೆ, ಈ ಒಂದು ಸಮಿತಿ ಕಾರ್ಯಕ್ರಮದಲ್ಲಿ ಒಂದು ಮೆರವಣಿಗೆ ಇರುತ್ತೆ, ಇನ್ನೊಂದು ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಕಾರ್ಯಕ್ರಮ ಅಂತ ಒಂದಿರುತ್ತೆ, ಮತ್ತು ವೇದಿಕೆ ಕಾರ್ಯಕ್ರಮ ಅಂತ ಇರುತ್ತೆ. ಒಂದೊಂದು ಅದನ್ನು 4-5 ಡಿವಿಷನ್ ಮಾಡಿ ಅದಕ್ಕೆ ಒಬ್ಬೊಬ್ಬರನ್ನ ಜವಾಬ್ದಾರಿ ಕೊಟ್ಟು ಅವರೆಲ್ಲರನ್ನೂ ಕೋಆರ್ಡಿನೇಟ್ ಮಾಡುವಂಥ ಒಬ್ಬರು ಕಾರ್ಯಕ್ರಮ ಸಂಯೋಜಕರನ್ನ ನೀವು ಮಾಡಿದ್ರೆ, ಯಾಕಂದರೆ ನೀವೆಲ್ಲನೂ ನೀವೇ ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಆಗಿದ್ದು ಅದೇನೆ. ಈಗ ನಾ ಎಲ್ಲ ವೇದಿಕೆ ಕಾರ್ಯಕ್ರಮ ಎಲ್ಲ ಅಲ್ಲಿ ನಗರಸಭೆಯವ್ರು ವಹಿಸಿದ್ದೀವಿ ಅಂತ ಅಂದ್ರೆ ಕೊನೆಯಲ್ಲಿ ಏನಾಯಿತು, ಬ್ಯಾನರು ಇದಾಗಿ ಇಡೀ ಕಾರ್ಯಕ್ರಮ ಎಷ್ಟು ಚೆನ್ನಾಗೇ ಇದಾಯಿತು ಅಷ್ಟೇ ಆಭಾಸ ಆಗುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ನಮ್ಮಲ್ಲೇ ಸಂಘರ್ಷಗಳು, ಈಗ ನೀವು ಹೇಳಿಲ್ಲ ನೀವು ಹೇಳಿಲ್ಲ ಅಂತೇಳಿ. ಕಳೆದ ಬಾರಿ ಬೆಳ್ಳಿ ರಥದ ಒಂದು ಯಾಕೆ ನಿಮಗೆ ಅದನ್ನ ಆಗ್ಬಾರ್ದಲ್ಲ, ಮುಂದೆ ಆಗ್ಬಾರ್ದು ಅಂತೇಳಿ ಒಂದು ಇಲಾಖೆಗೆ ವಹಿಸಿದ್ರು. ಆ ಬೆಳ್ಳಿ ರಥಕ್ಕೆ ಹೋಗಕ್ಕೆ ನನಗೆ ಹೇಳಿಲ್ಲ ಅಂತಾರೆ ಒಬ್ರು, ಇದಕ್ಕೆ ಕೆಂಪೇಗೌಡ ಫೋಟೋಗೆ ನನಗೆ ಹೇಳಿಲ್ಲ ಅಂತಾರೆ. ಕೊನೆ ಹಿಂದಿನ ರಾತ್ರಿ ನಾವೆಲ್ಲ, ನಾವು ಕುಮಾರಸ್ವಾಮಿ ಅವರೆಲ್ಲ ಬಂದಿಲ್ಲ, ನಾವು ನಿಂತ್ಕೊಂಡು ಅದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಹಿಂದಿನ ಬೆಳಿಗ್ಗೆವರೆಗೂ ಅದನ್ನು ಕೋಆರ್ಡಿನೇಟ್ ಮಾಡಿ ಮಾಡುವಂಥದ್ದು ಆಗ್ಬಿಡ್ತು. ಯಾವುದೋ ಒಂದು ಹೇಳಿದ್ರೆ ಅದು ಅದು ನಮ್ಗೆ ಇಲ್ಲ, ಇದು ನಮ್ಗೆ ಹೇಳಿಲ್ಲ ಅಂತ. ಅದಕ್ಕೋಸ್ಕರ ಅದಕ್ಕೆ ಏನೇನು ಸಂಬಂಧಪಟ್ಟದ್ದು, ಒಂದು ಮೆರವಣಿಗೆ ಅಂದರೆ ಬೆಳ್ಳಿ ರಥ, ಅದ್ರಲ್ಲಿ ಏನೇನು ಇರ್ತದೆ, ಅದ್ರಲ್ಲಿ ಏನೆಲ್ಲ ಆಗಬೇಕು ಅನ್ನೋದನ್ನ ಒಂದು ಪ್ರಿವ್ಯೂ ಮೀಟಿಂಗ್ ಮಾಡಿ, ಇದ್ರ ಜೊತೆಗೆ ನೀವು ಯಾರ್ಯಾರು ಜವಾಬ್ದಾರಿ ವಹಿಸಿರ್ತೀರೋ ಅದ್ರ ಹಿಂದಿನ ಕಾರ್ಯಕ್ರಮದ ಹಿಂದಿನ ಒಂದು ದಿನ ಅದೆಲ್ಲ ಕರೆದು, ಯಾಕೆಂತಂದ್ರೆ ಇಷ್ಟೆಲ್ಲ ನೀವು ಮಾಡಿರ್ತೀರಿ, ನೀವೇನು ಉದ್ದೇಶಪೂರ್ವಕವಾಗಿ ಮಾಡಿರೋದಿಲ್ಲ.
ಅವ್ರು ಕರಿಬೇಕು.
ಕೋಆರ್ಡಿನೇಷನ್ ಆಗದೆ ಇದ್ದಾಗ ಅದು ನಾವೆಲ್ಲ ಏನೋ ಹೇಳ್ತಾರೆ ಗಾದೆನ, ಒಳೆಲಿ ಹುಣಸೆ ಹಣ್ಣು ತೀರ್ದಂಗೆ ಆಗ್ಬಿಡ್ತೀವಿ. ನೀವು ಎಷ್ಟೆಲ್ಲ ಶ್ರಮ ಎಲ್ಲ ಮಾಡಿರ್ತಾರೆ, ಒಂದು ಸಣ್ಣ ಕೋಆರ್ಡಿನೇಷನ್ ಆಗದೆ ಇರುವಂಥ ಕಾರಣದಿಂದ ಆ ಇಡೀ ಕಾರ್ಯಕ್ರಮ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದೊಂದು ವಿಂಗ್ಗೆ, ಮೆರವಣಿಗೆಗೆ ಒಬ್ಬರು ಜವಾಬ್ದಾರಿ ಕೊಡೋದು, ಮತ್ತು ಅಲ್ಲಿ ವೇದಿಕೆ ಕಾರ್ಯಕ್ರಮಕ್ಕೆ ಒಂದು ಜವಾಬ್ದಾರಿ ಕೊಟ್ಟ ನಂತರ ಅದು ಯಾವ ಹಂತದಲ್ಲಿದೆ, ಅದು ಏನಾಗಿದೆ, ಮತ್ತು ಅಲ್ಲಿ ಏನೇನು ಬೇಕಾಗಿದೆ ಅದೆಲ್ಲ ಸರಿಯಾದ ರೀತಿಯಲ್ಲಿ ಆಗಿದೆಯಾ ಅಂತೇಳಿ ಹಿಂದಿನ ಒಂದು 2 ದಿನ ಮುಂಚಿತವಾಗಿ ಒಂದು ಪ್ರಿವ್ಯೂ ಮೀಟಿಂಗ್ ಮಾಡಿ ಅದರ ಇದನ್ನು ನಡೆಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ಇನ್ನೊಂದು ಏನಂದರೆ ರಿಪೀಟ್ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ದಯಮಾಡಿ ಹಿಂದೆ ಹೊಸ ಪ್ರತಿಭೆಗಳಿಗೆ ಗುರುತಿಸ್ತಕ್ಕಂಥ ರೀತಿಯಲ್ಲಿ ಆ ಒಂದು ಸನ್ಮಾನ ಸಾಧನೆ ಮಾಡಿರೋದು ಏನಾಗುತ್ತೆ, ಈ ಕಾರ್ಯಕ್ರಮದಲ್ಲೂ ಸನ್ಮಾನ ಮಾಡಿರ್ತೀವಿ, ರಾಜ್ಯೋತ್ಸವದಲ್ಲೂ ಸನ್ಮಾನ ಮಾಡಿರ್ತೀವಿ, ಅಂಬೇಡ್ಕರ್ ಜಯಂತಿ ಅವರೇ ಬರ್ತಾ ಇರ್ತಾರೆ. ಹಾಗಾಗಿ ಬೇರೊಬ್ಬರಿಗೆ ಅವಕಾಶ ಆಗ್ತಕ್ಕಂಥ ರೀತಿಯಲ್ಲಿ ಆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಆಗಲಿ. ಮತ್ತು ಕೆಂಪೇಗೌಡರ ಬಗ್ಗೆ ಮಾತಾಡೋರು ಅಷ್ಟೇ, ಯಾರು ಹೊಸ ರಿಸೋರ್ಸ್ ಪರ್ಸನ್, ಸಂಪನ್ಮೂಲ ವ್ಯಕ್ತಿನ ಹೊಸಬ್ರಿಗೆ ಆ ರೀತಿ ಒಂದೊಂದು ಸಾರಿ ಒಬ್ಬೊಬ್ರು ಹೊಸ ಹೊಸ ವೇದಿಕೆ ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ. ಮತ್ತು ಈ ಕಾರ್ಯಕ್ರಮ ಸತೀಶ್ ಅಣ್ಣವರು ಲಾಸ್ಟ್ ಟೈಮು ಏನು ಇದು ಮೆರವಣಿಗೆ ತುಂಬ ಚೆನ್ನಾಗಿ, ಮೆರವಣಿಗೆ ಎಲ್ಲ ಚೆನ್ನಾಗಾಯಿತು. ಹಾಗಾಗಿ ಮತ್ತೆ ಮಕ್ಕಳನ್ನ ನಾವು ಹೆಚ್ಚು ಹೊತ್ತು ಕಾಯಿಸೋದು ಬೇಡ. ಆ ರೀತಿ ಯಾವ ಸಮಯಕ್ಕೆ ನಾವು ಏನು ಮಾಡ್ತೀವಿ ಆ ಕಾರ್ಯಕ್ರಮ, ಯಾಕಂದರೆ ತುಂಬ ಹೊತ್ತು ಮಕ್ಕಳನ್ನ ಕಾಯಿಸೋದು ತೊಂದರೆ ಆಗುತ್ತೆ. ನಾವು ಯಾವ ಸಮಯಕ್ಕೆ ನಾವು ಮೆರವಣಿಗೆ ಸ್ಟಾರ್ಟ್ ಮಾಡ್ತೀವಿ ಆ ಸಮಯಕ್ಕೆ ಮಕ್ಕಳು ಬರೋ ರೀತಿಯಲ್ಲಿ ಅರೇಂಜ್ ಮಾಡ್ಕೊಂಡು ಬೇಗ ಅದನ್ನು, ಯಾಕಂದರೆ ಹೆಚ್ಚಿನ ಹೊತ್ತು 2 ಗಂಟೆ 3 ಗಂಟೆ ರಸ್ತೆ ನಿಲ್ಲಿಸ್ಕೊಂಡ್ರೆ ಸಣ್ಣ ಪುಟ್ಟ ವ್ಯತ್ಯಾಸ ಆದ್ರದ್ದು ಇದಾಗುತ್ತೆ. ಹಾಗಾಗಿ ಆ ಇದರಲ್ಲಿ ಮುನ್ನೆಚ್ಚರಿಕೆಯನ್ನು ತಗೊಂಡ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ನಮ್ಮ ಸಹಕಾರನೂ ಇರುತ್ತೆ. ನಾವು ಏನಾದರೂ ಜವಾಬ್ದಾರಿ ಏನಾದರೂ ನೀವು ವಹಿಸಿದ್ರೆ ಅದನ್ನು ಮಾಡಲಿಕ್ಕೆ ನಾವು ಸಿದ್ಧರಿರ್ತೀವಿ.
ತಾಲೂಕು ಆಡಳಿತ ಅಂತೇಳಿ ನೀವು ತಾಲೂಕಲ್ಲಿ ನಾವೆಲ್ಲ ಹೊಗಳ್ಬೇಕು ನಿಮ್ಮನ್ನ, ಆ ಮಟ್ಟಕ್ಕೆ ಮಾಡಬೇಕು.
ಸಾರ್ವಜನಿಕರು ಹೋಗ್ಬೇಕು,
ಸಾರ್ವಜನಿಕರು ನಿಮ್ಮನ್ನ ಈ ಕಾರ್ಯಕ್ರಮ
ಹೊಗಳಬೇಕು. ತಾಲೂಕು ಆಡಳಿತ ಚೇಂಜ್ ಆಗಿದೆಪ್ಪ, ಒಂದು ಆಡಳಿತ ಯಂತ್ರ ನಡೀತಾ ಇದೆ ಅಂತ ಗೊತ್ತಾಗ್ಲಿ.
ಹಿಂದೆ ಮಾಡಿದ ಕಾರ್ಯಕ್ರಮಗಳಿಗೂ ಈಗ ನೀವು ಮಾಡೋ ಕಾರ್ಯಕ್ರಮಗಳಿಗೂ ಸಭೆ ಆಯಿತು, ಬಂದಿದ್ದಾರೆ. ಈಗ ಅವಾಗ ಬಂದಿರಲಿಲ್ಲ ಪಾಪ ನಮ್ಮ ಇವರು ಮಾತಾಡಿದಾಗ. ಈಗ KNS circle, Kengal Hanumanthaiah circle ಅಂತೇಳಿ ಅದನ್ನ ಮಾಡಿ ಅಂತೇಳಿ ನಾನೆಲ್ಲ ಮಾಡಿದೆ, ಅದನ್ನ ಹಾಕ್ಬೇಕು.
ಮಾಡಿದೆ ಸರಿ, ಆಗಲೇ ಇದೆ, ಅದು ಬೋರ್ಡ್ ಆಗಿ ಬರ್ಬೇಕು.
ಅದಕ್ಕೆ ನಗರಸಭೆಯವರು ಬಂದಿದ್ದಾರೆ ಈಗ ಪಾಪ, ಈಗ ಜ್ಞಾನೋದಯ ಆಗಿದೆ ಅವ್ರಿಗೆ, ಈಗ ಬಂದವ್ರೆ ಮೀಟಿಂಗ್ ಅಂತ. ಆಯ್ತು ರೀ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅದನ್ನ ದಯಮಾಡಿ
ಮೀಟಿಂಗ್ ಇತ್ತು.
ಎಲ್ಲಾರು
ದಯಮಾಡಿ ಅದನ್ನ ಗಣನೆ ತರಕ್ಕೆ ದಯಮಾಡಿ ಸ್ವಲ್ಪ
ನಿನ್ನ ಆರ್ಭಟಕ್ಕೆ ಕೆಲಸ ಮಾಡೋಕ್ಕಾಗಲ್ಲ ಬಿಡು ಅಧಿಕಾರಿಗಳು.
ಅದು ಮಾಡ್ಲಿಕ್ಕೆ ಹೇಳಿ ಸರ್, ಮಾಡಲೇಬೇಕು ಅದನ್ನ.
ಮಾಡಿದ್ದಾರೆ.
ಹಾಂ
ಅದಾದ್ಮೇಲೆ ನಮಗೆ NH ಅವರು ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಎರಡನ್ನು ನಾವು ಮೀಟಿಂಗ್ ಇಟ್ಕೊಂಡು ಪ್ರಪೋಸಲ್ನ ಅದೊಂದು ಪ್ರೊಸೀಜರ್ ಇದೆ.
ಸರ್, ಶುರುವಾಗೋದಲ್ಲ, 10 ಗಂಟೆ ಕೇಳಿದ್ರೆ ಮುಗ್ದೋಯ್ತು.
ನಾವು ಮೀಟಿಂಗ್ ಇಟ್ಕೊಬೇಕು, ಪೇಪರ್ ನೋಟಿಫಿಕೇಶನ್ ಕೊಡ್ತಾರೆ, ಸಮಗ್ರ ಏನಾರು ಹಾಕಿದ್ರು ಅನ್ನೋದನ್ನೆಲ್ಲ ನಾವು ಪೊಲೀಸ್ ವೆರಿಫಿಕೇಶನ್ ಅವರು NOC ಕೊಡಬೇಕು.
ನೀವು ಎಲ್ಲಿ ಶುರುವಾಯ್ತಾ ಅಂತ ಕೇಳ್ತಾರಲ್ಲ.
ಆಮೇಲೆ ಇದೆಲ್ಲ ನೋಡಿ ನಾವು ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸಿದ್ರೆ ಅಲ್ಲಿಂದ ಅವರು ಇಂಥಕ್ಕೆ ಇಡೀ ಇಂಥ ಸರ್ಕಲ್ಗೆ ಇಂಥ ಹೆಸರಿಡಕ್ಕೆ ಒಪ್ಪಿದ್ದೇವೆ ಅಂತ ಪರ್ಮಿಷನ್ ಕೊಡ್ತಾರೆ. ನಾವು ಆಮೇಲೆ
ಅಲ್ಲ, ಈಗ ನಮ್ದೇನಂದ್ರೆ ಸರ್, ಇರಿ ಒಂದ್ ನಿಮಿಷ, ಈಗ ಇರೀ ಸರ್, ಅದು ಕೆಂಗಲ್ ಹನುಮಂತಯ್ಯ ಸರ್ಕಲ್ಗೆ ಬೋಲ್ಡ್ ಹಾಕಿ ಕೆಂಗಲ್ ಹನುಮಂತಯ್ಯ ಸರ್ಕಲ್ ಅಂತಾನೆ ಕರಿತಿದ್ರು ಅದನ್ನ. ಅದು ಇವಾಗ ಏನಾಗಿದೆ ಅಂತಂದ್ರೆ, ನಿರ್ವಹಣೆ, ನಗರಸಭೆ ನಿರ್ವಹಣೆ ಕರೆಕ್ಟ್ ಆಗಿ ಇಲ್ಲದೆ ಇರೋ ಕಾರಣದಿಂದ ಬೋಲ್ಡ್ ಶಿಥಿಲಾಗಿ ಬಿದ್ದೋಯ್ತಲ್ಲ. KNS ನವರು ಬಸ್ ಮಡಗಿದ್ರು, KNS ನವರು ಬಸ್ ಮಡಗಿದ್ದು ಬಸ್ ಹಿಂಗ್ ತಿರುಗೋತಾಯ್ತಲ್ಲ, ಅವ್ರಿಗೆ KNS ನವರು ಅಂತ ಅಂದ್ಬಿಟ್ಟು ಅವರು ಯಾವ್ದೋ ಸರ್ಕಲ್ಗೆ ಅವ್ರದ್ದು ಹೆಸರು ಇಟ್ಕೊಂಡ್ಬಿಟ್ರು. KNS circle ಅಂತ ಪಬ್ಲಿಸಿಟಿ ಐತೆ ಹೊರತು ಕೆಂಗಲ್ ಹನುಮಂತಯ್ಯ ಸರ್ಕಲ್ ಅಂತ ಮುಚ್ಚೆ ಹೋಯ್ತು. ಆಮೇಲೆ ಅಂಬೇಡ್ಕರ್ ಸರ್ಕಲ್ನ ನಾವು ದೊಡ್ಡ ಗಲಾಟೆ ಮಾಡಿ ಅದನ್ನ ಬಹಳ ದೊಡ್ಡ ಇದು ಮಾಡಿ ನಾವು ಅರ್ಜಿ ಮನವಿಗಳನ್ನ ಕೊಟ್ಟು ಅದನ್ನ ಮಾಡಕ್ ಹೋದ. ನಿಮ್ ನಗರಸಭೆನಲ್ಲೇ ತುಂಬಾ ಅಪೋಸ್ ಬಂದ್ಬಿಡ್ತು. 27 ಜನ ಸದಸ್ಯರು ವಿರೋಧ ಮಾಡಿದ್ರು. ಆದ್ರೆ ನಿಮ್ ನಗರಸಭೆ ಮುಂದಿನ ಪಾರ್ಕ್ ಇದೆಯಲ್ಲ, ಅದ್ರ ಹೆಸರು ಜಾನ್ ಕೆನಡಿ ಪಾರ್ಕ್ ಅಂತ ಇತ್ತು. ಜಾನ್ ಕೆನಡಿ ಯಾರು, ಅವ್ರ ಯಾಕೆ ಹೆಸರು ಇಟ್ಟಿದ್ರು ಅಂತ ನಾವು ಗಲಾಟೆ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ನ ಮಾಡಿದ್ರು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಮಾಡಾದ್ಮೇಲೆ ಅದನ್ನ ರಸ್ತೆ ಅಗಲೀಕರಣ ಮಾಡ್ಲಿ, ಅವ್ರು ಇನ್ನೊಂದು ಮಾಡ್ಲಿ, ನಿಮ್ ಬೋರ್ಡ್ ನ ತೆಗೆದು ಪಕ್ಕಕ್ಕೆ ಇಟ್ಕೋಬೇಕು ಅದನ್ನ, ಮತ್ತೆ ಅದನ್ನ ಕಂಟಿನ್ಯೂಷನ್ ಮಾಡ್ಬೇಕು. ಇವಾಗ ಏನಾಗುತ್ತೆ, ಮಹಾಪುರುಷರ ಹೆಸರಿಡಕ್ ಹೋಗುವಾಗ ನಾವು ಅಲ್ಲಿಂದ ರೆಸೊಲ್ಯೂಷನ್ ತಗೋಬೇಕು, ಅಲ್ಲಿಗೆ ಕಳಿಸ್ಬೇಕು. ಸರ್ಕಾರದ ಪೂರ್ವನೇ ಬಂದಿದ ಮೇಲೆ ತಾನೇ ನೀವು ಹೆಸರಿಟ್ಟಿರೋದು. ಇಡೋಕೆ ಹೆಂಗಾಗುತ್ತೆ ಅದು? ರೆಸಲ್ಯೂಷನ್ ಒಂದ್ಸಾರಿ ಆದ್ಮೇಲೆ ಮತ್ತೆ ಮತ್ತೆ ರೆಸಲ್ಯೂಷನ್ ಮಾಡೋಕ್ಕಾಗುತ್ತಾ? ಆಮೇಲೆ ಕನಕಪುರದಲ್ಲಿ ಬಹಳ ಬೀದಿಗಳಿಗೆ ಅದ್ಯಾವ್ಯಾವ್ದು ಅಂತಾನೆ ಗೊತ್ತಿಲ್ಲ. ಆ ಬೂದಿಕೇರಿ ರಸ್ತೆಗೆ ಅಷ್ಟು ಚಂದಾಗಿ ಮಾಡಿದಿರ. ಬೂದಿಕೇರಿ ರಸ್ತೆ ಅಂದ್ರೆ ಯಾರು, ಏನದ್ರ ಇತಿಹಾಸ? ಬೂದಿಕೇರಿ ಅಂದ್ರೇನು? ಏನೂ ಇಲ್ಲ ಅದ್ರದ್ದು. ಅದಕ್ಕೆಲ್ಲ ಒಂದೊಂದು ಒಳ್ಳೆ ಸರ್ಕಲ್ಗಳನ್ನ ಮಾಡಿ, ಮಹಾಪುರುಷರ ಹೆಸರುಗಳನ್ನ ಇಟ್ಟು, ಹೋರಾಟಗಾರರ ಹೆಸರುಗಳನ್ನ ಇಟ್ಟು ಅದಕ್ಕೆ ಒಂದು ಚೆನ್ನಾಗಿ ಮಾಡ್ಬೇಕು. ಈಗ ಮೈಸೂರಿಗೆ ಬಂದ್ರೆ ಮೈಸೂರು ಮಹಾನಗರ ಎಷ್ಟು ಚೆನ್ನಾಗಿದೆ ಸರ್, 5 ಲೈಟ್ ಸರ್ಕಲ್ ಇದೆ. ಆಮೇಲೆ ಎಲ್ಲ ಪ್ರತಿಯೊಬ್ಬರ ಹೆಸರು ಇದೆ ಅಲ್ಲಿ. ಬಂಡಿ ಚೆನ್ನೇಗೌಡರಿದೆ, ಇನ್ನೊಬ್ಬರ ಹೆಸರಿದೆ. ಆ ಭಾಗದಲ್ಲಿ ಅವರೆಲ್ಲ ಹೋರಾಟಗಾರರು, ಚೆನ್ನಾಗಿ ಮಾಡಿರ್ತಕ್ಕಂಥವ್ರು, ದಾನಿಗಳಿರ್ತಾರೆ, ಅವರೆಲ್ಲ ಹೆಸರಿಡಿ. ನಾವೇನು ಇದು ಬೇಡ ಅಂತಲ್ಲ, ಚೆನ್ನಾಗಿರ್ತಕ್ಕಂಥ ಹೆಸರುಗಳನ್ನ, ಚೆನ್ನಾಗಿದ್ದ ಹೆಸರುಗಳನ್ನ ಕಿತ್ತಾಕಿ ಚೆನ್ನಾಗಿರೋ ಹೆಸರುಗಳನ್ನ ತಂದು ಮಡಗಿ.
ಒಂದು ನಾವು
ತಮ್ಮ ಗೌರವಿಸ್ತೀನಿ, ತಾವು ಸಲಹೆ ಸೂಚನೆ ಕೊಟ್ಟಿದ್ದೀರಿ. ತಾವೇನು ಹೇಳ್ತೀರೋ ಅದೇ ರೀತಿ ನಾವು ಇದನ್ನ ವಿಜೃಂಭಣೆಯಿಂದ ಕಾರ್ಯಕ್ರಮನ ಮಾಡೋಣ. ನಾನು ಇದಾದ್ಮೇಲೆ ತಾವು ಹೋದ್ಮೇಲೆ ನಮ್ಮ ಅಧಿಕಾರಿಗಳು ಹತ್ರ ಮಾತಾಡ್ತೀನಿ, ಏನೇನು ಜವಾಬ್ದಾರಿ ಹೊರಿಸ್ಬೇಕೋ, ಅವ್ರಿಗೆ ಯಾವ್ಯಾವ ಹೂವಿನ ಅಲಂಕಾರ ಯಾರು ಮಾಡಬೇಕು, ಬೆಳ್ಳಿ ರಥ ಯಾರು ಮಾಡಬೇಕು, ಅದೆಲ್ಲ ನಾನು ಮಾತಾಡ್ಕೊತೀನಿ. ನನ್ನ ಜವಾಬ್ದಾರಿ. ಏನಾರು ಸಲಹೆ ಇದ್ದರೆ, ಸೂಚನೆಗಳಿದ್ರೆ ತಮ್ಮ ಹತ್ರನೂ ಮಾತಾಡ್ತೀನಿ. ಆಮೇಲೆ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ, ಇದನ್ನು ಅಚ್ಚುಕಟ್ಟಾಗಿ ಮಾಡೋಣ ಅಷ್ಟೇ.
ಆಮೇಲೆ ನಮ್ಮ ಮೂರ್ನಾಲ್ಕು.